ಹೊನ್ನಾಪುರ ದೇವಾಲಯ ಜಾಗ ವಿವಾದ. ಹೊನ್ನಾಪುರ ಗ್ರಾಮದಲ್ಲಿ ದೇವಾಲಯ ಜಾಗದ ಮೇಲೆ ಒತ್ತುವರಿ ಯತ್ನ, ಗ್ರಾಮಸ್ಥರಲ್ಲಿ ಆಕ್ರೋಶ. Piriyapattana ತಾಲೂಕಿನ ಹೊನ್ನಾಪುರ ಗ್ರಾಮದಲ್ಲಿ ದೇವಾಲಯಕ್ಕೆ ಮೀಸಲಾಗಿದ್ದ ಜಾಗವನ್ನು ನಕಲಿ ದಾಖಲೆಗಳ ಮೂಲಕ ಒತ್ತುವರಿ ಮಾಡಲಾಗಿದೆ ಎಂಬ ಗಂಭೀರ ಆರೋಪ ಗ್ರಾಮದ ಜನರಿಂದ ಕೇಳಿಬಂದಿದೆ. ಈ ಜಾಗ ಗ್ರಾಮದ ದೊಡ್ಡಮ್ಮ ತಾಯಿ ಮತ್ತು ಚಿಕ್ಕಮ್ಮ ತಾಯಿ ದೇವಾಲಯ ನಿರ್ಮಾಣಕ್ಕಾಗಿ ಇತಿಹಾಸದಿಂದಲೂ ಮೀಸಲಾಗಿತ್ತು. ಸುಮಾರು ನಾಲ್ಕುನೂರರಿಂದ ನಾಲ್ಕುನೂರ ಐವತ್ತು ಮಂದಿ ವಿವಿಧ ಜಾತಿಯ ಜನತೆ ಇಲ್ಲಿ ನೆಲೆಸಿದ್ದಾರೆ. ಸರ್ವೆ ನಂಬರ್ ನೂರ ಇಪ್ಪತ್ತೆರಡು ಬಾರ್ ಮೂರು ಮೂವತ್ತೆಂಟು ಗುಂಟೆ, ನೂರ ಇಪ್ಪತ್ತೆರಡು ಬಾರ್ ನಾಲ್ಕರಲ್ಲಿ ಇಪ್ಪತ್ನಾಲ್ಕು ಗುಂಟೆ ಮತ್ತು ಸರ್ವೆ ನಂಬರ್ ನೂರ ಹತ್ತೊಂಬತ್ತರಲ್ಲಿ ಭೂಸ್ವಾಧೀನದಿಂದ ಒಂದು ಎಕರೆ ಮೂವತ್ತು ಗುಂಟೆ ದೇವಸ್ಥಾನ ನಿರ್ಮಾಣಕ್ಕಾಗಿ ಕಾಯ್ದಿರಿಸಿದ್ದ ಜಾಗವನ್ನು ಲೇಟ್ ಬಸವರಾಜ್ ಬಿನ್ ವಿನಯ್ ಕುಮಾರ್ ಎಂಬವರು ತಮ್ಮ ತಂದೆಯ ಹೆಸರಿನಲ್ಲಿ ಹಕ್ಕುಪತ್ರ ಹೊಂದಿದ್ದಾಗಿ ನಕಲಿ ದಾಖಲೆ ನೀಡಿದ್ದರೆಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ. ಗ್ರಾಮದ ಯಜಮಾನರಾದ ಶಿವಣ್ಣ ಅವರ ಮಾತು: ಈ ಜಾಗ ನಮ್ಮ ಊರಿನ ದೇವರಿಗೆ ಮೀಸಲಾಗಿದ್ದು, ಆದರೆ ಈಗ ನಕಲಿ ದಾಖಲೆ ಸೃಷ್ಟಿಸಿ ನಮ್ಮನ್ನ ನ್ಯಾಯಾಲಯಕ್ಕೂ ಎಳೆದಿದ್ದಾರೆ. ಗ್ರಾಮಸ್ಥರು ಈ ಜಾಗವನ್ನು ಕೃಷಿ ನಿವೇಶನ ಎಂದು ವಿನಯ್ ಎಂಬವರು ಗುರುತಿಸಿ ಗುಡಿಸಲು ನಿರ್ಮಿಸಿಕೊಂಡಿದ್ದಾರೆಂದು ತೀವ್ರ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಈ ಪರಿಸ್ಥಿತಿಯಲ್ಲಿ ಗ್ರಾಮಸ್ಥರು ಒಗ್ಗೂಡಿ ಈ ಜಾಗವನ್ನು ದೇವಾಲಯ ನಿರ್ಮಾಣಕ್ಕೆ ಮೀಸಲಾಗಿಸಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಸ್ಥಳಕ್ಕೆ ಅಧಿಕಾರಿಗಳು ಭೇಟಿ ನೀಡಿದವರು ದೊಡ್ಡ ಕಮರವಳ್ಳಿ ಪಂಚಾಯತ್ ಪಿಡಿಒ ಕೀರ್ತಿ, ಭೂಮಾಪನ ಅಧಿಕಾರಿ ನಾರಾಯಣಸ್ವಾಮಿ, ರಾಜಸ್ವ ನಿರೀಕ್ಷಕ ಆನಂದ್, ವಿಎ ಪೀರಣ್ಣ ಹಾಗೂ ಪೊಲೀಸ್ ಸಿಬ್ಬಂದಿ. ಈ ಜಾಗದಲ್ಲಿ ದೇವಸ್ಥಾನ ನಿರ್ಮಾಣವಾಗುತ್ತದೆಯೇ ಅಥವಾ ಕಾನೂನು ಹೋರಾಟ ಮುಂದುವರಿಯುತ್ತದೆಯೇ ಎಂಬುದು ಕಾದು ನೋಡಬೇಕಾದ ವಿಷಯ. ಆದರೆ ಗ್ರಾಮಸ್ಥರ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವ ಪ್ರಯತ್ನದ ವಿರುದ್ಧ ಗ್ರಾಮಸ್ಥರು ದಟ್ಟವಾಗಿ ನಿಂತಿದ್ದಾರೆ. ವರದಿ Prakash C J, Kanaka T V, Piriyapattana.
ಇದೆಯಾ? ಅಡ್ರೆಸ್ ಇದೆಯಾ ನಿಮ್ಗೆ?
ನಾನು ಹೇಳ್ತೀನಿ ಕೇಳಿ.
ಹೇಳಿ ಅವ್ರನ್ನ.
ಪಿತ್ರಾರ್ಜಿತ ಆಸ್ತಿ ಪೂರೈತು ಮರಿದು ಇದು ಪೈಸೆ ದಿಕ್ಕಿಗೆ ಹಾಕೊಂಡಿರೋದಕ್ಕೆ ನಾವು ಮಾಡ್ಕೊಂಡಿದ್ದು. ನಾಲ್ಕನೇದು ಇಪ್ಪತ್ತೆರಡು ಬಾರ್ ನಾಲ್ಕಿದು ನಾಲ್ಕು.
ಮೂರು ಕಣ ಎಲ್ಲ ಇದು ನಾಲ್ಕು ನಾಲ್ಕು ಮೂರು ಆನೆ ಇರುತ್ತೆ.
ಇರೋದು ಹೇಳಿ.
ಅಂದ್ರೆ ಇವೆಲ್ಲ ತುಂಬಾ ವರ್ಷಗಳಿಂದ ಅನುಭವ, ಡಿಮ್ಯಾಂಡ್ ಆಗಿ ಕೊಟ್ಟಿದ್ದಾರೆ.
ಇಲ್ಲ ಸರ್, ಹಕ್ಕುಪತ್ರ ಕೊಟ್ಟವ್ರು.
ಕೆಲವ್ರ ಹತ್ರ ಇಲ್ದೂ ಇರ್ಬೋದು.
ಹ್ಞೂ ಹ್ಞೂ
ಡಿಮ್ಯಾಂಡ್ಗಳಿದಾವೆ. ಇಪ್ಪತ್ತು ವರ್ಷ ಮೂವತ್ತು ವರ್ಷದಿಂದ ವಾಸ ಇದ್ದಾರೆ. ಅದು ಅನುಭವದ ಆಧಾರದ ಮೇಲೆ ಕೆಲವರು ಈ ಸ್ವತ್ತು ಕೊಟ್ಟಿರ್ತಾರೆ. ಅದಿದೆ
ಈಗ
ನಮಗೆಲ್ಲ ಆಗಿದೆ, ನಮ್ಮ ಸೈಡ್ ಇದ್ರ ಪಕ್ಕದ್ದು.
ಅನುಭವ ಇದೆ. ಯಾಕೆಂದ್ರೆ ಮೂವತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷದಿಂದ ಇದ್ದಾರೆ.
ಇಲ್ಲಿ ದಾಖಲಾತಿ ಇಲ್ಲದೆ ಆಗಿಲ್ಲ, ಅವು ದಾಖಲಾತಿ ಇದ್ದೇ ಆಗಿರೋದು. ಈ ಪೋಡಲ್ಲಿ ಇಪ್ಪತ್ನಾಲ್ಕು ಗುಂಟೆ, ಇದು ಇಪ್ಪತ್ನಾಲ್ಕು ಗುಂಟೆ ಬರ್ತಿದೆ.
ನೂರ ಇಪ್ಪತ್ತೆರಡು ಬಾರ್ ನಾಲ್ಕರಲ್ಲಿ
ಅದಾದ್ಮೇಲೆ ಆ ಪೋಡಲ್ಲಿ ಮೂವತ್ತ ಎಂಟು ಗುಂಟೆ,
ಸ್ವಾಧೀನ.
ಅದು ಮೂವತ್ತೆಂಟು ಗುಂಟೆ ಬರ್ತಿದೆ. ಏನು ಆನೇರಕ್ಕೆ ತಗೊಂಡ್ರೆ ಅದು ಸ್ಟ್ರೈಟು ಆನೇರಕ್ಕೆ ತಗೊಂಡ್ರೆ ನಮಗೇನು ಈ ಕಡೆ ಇತ್ತಲ್ಲ ಇದು, ಅಲ್ಲಿ ಗಂಟೆ ಮೂವತ್ತೆಂಟು ಗುಂಟೆ ಜಾಗ ಇದೆ ಅದು. ಅದು ಬಂದ ಆಯಿತಾ?
ಅದೇ ಅಲ್ಲಿ ನೂರ ಇಪ್ಪತ್ತು ಸಾವಿರ ನಮಗೆ ಕಲ್ಲದಲ್ಲ ಹನ್ನೆರಡು ಕೆಲಸ.
ಹಾಂ,
ಹ್ಞೂ
ಇದು ಹತ್ತೊಂಬತ್ತರಲ್ಲಿ ಒಂದು ಮೂವತ್ತು ಇದೇ ನೇರಕ್ಕೆ ಕೊಡ್ತಾನೆ.
ಹ್ಞೂ
ಹಿಂಗೆ.
ನಮಸ್ಕಾರ, ನನ್ನ ಹೆಸರು ಆನಂದನ್ ಮೂರ್ತಿ, ಹಾರನಹಳ್ಳಿ ಹೋಬಳಿ ರೆವಿನ್ಯೂ ಇನ್ಸ್ಪೆಕ್ಟ್ರು. ಈ ದಿನ ಹೊನ್ನಾಪುರ ಚಾಮರಾಯನಕೋಟೆ ಗ್ರಾಮದ ಸರ್ವೆ ನಂಬರ್ ನೂರ ಹತ್ತೊಂಬತ್ತು, ನೂರ ಇಪ್ಪತ್ತೆರಡು ಬಾರ್ ಮೂರು, ನೂರ ಇಪ್ಪತ್ತೆರಡು ಬಾರ್ ನಾಲ್ಕರ ನಿವೇಶನಕ್ಕೆ ಅಕ್ವೈರ್ ಆಗಿರುವ ಜಾಗವನ್ನು ಗುರುತಿಸಿಕೊಡುವಂತೆ ಹೊನ್ನಾಪುರ ಗ್ರಾಮದ ಗ್ರಾಮಸ್ಥರು ಅರ್ಜಿ ಕೊಟ್ಟಿರುವ ಮೇರೆಗೆ ಈ ದಿನ ತಾಲೂಕು ಭೂಮಾಪಕರು, ಪೊಲೀಸ್ ಸಿಬ್ಬಂದಿ, ನಮ್ಮ ಗ್ರಾಮ ಆಡಳಿತಾಧಿಕಾರಿಗಳು ಈ ದಿನ ನೂರ ಹತ್ತೊಂಬತ್ತು, ನೂರ ಇಪ್ಪತ್ತೆರಡು ಬಾರ್ ಮೂರು, ನೂರ ಇಪ್ಪತ್ತೆರಡು ಬಾರ್ ನಾಲ್ಕರ ಭೂ ಸ್ವಾಧೀನ ಆಗಿರುವ ನಿವೇಶನಕ್ಕೆ ಭೂ ಸ್ವಾಧೀನ ಆಗಿರುವ ಜಾಗವನ್ನು ಗುರುತಿಸಲಾಗಿರುತ್ತದೆ.
ಅಕ್ರಮದ ಬಗ್ಗೆ ಹೇಳಿ ಸರ್.
ಹ್ಮ್ ಅಕ್ರಮ ಏನು?
ಯಜಮಾನರು, ಗ್ರಾಮದ ಯಜಮಾನರು. ಸಾಮಾನ್ಯವಾಗಿ ನಮ್ಮ ಗ್ರಾಮದಲ್ಲಿ ಒಂದು ನಾನು ಶಿವಣ್ಣ ಶಿವಣ್ಣ ಬಿನ್ ಹುಚ್ಚಪ್ಪ ಗ್ರಾಮದ ಯಜಮಾನರು ನಾವು. ಈ ಒಂದು ಈ ಪ ಈ ಸೊತ್ತು ಏನಾಗಿದೆ, ಈ ಸೊತ್ತನ್ನು ಇದು ನಮ್ಮ ಗ್ರಾಮದಲ್ಲಿ ನಲವತ್ತು ಮೂವತ್ತು ನಲವತ್ತು ವರ್ಷ ಹಿಂದಿಂದಲೂ ಕೂಡ ನಮ್ಮ ಗ್ರಾಮಕ್ಕೆ ಅಂತ ಬಿಟ್ಕೊಂಡು ಬಂದಿರೋದು ಈ ಸ ಈ ಈ ಸೈಟು. ಈ ಸೈಟನ್ನು ಇವರು ಬಸವರಾಜ್ ಅವ್ರ ಮಗ ವಿನಯ್ ಕುಮಾರ್ ನಮ್ಮ ಅಪ್ಪನ ಹೆಸರಿಗೆ ಆಗಿದೆ ಅಂದ್ಬಿಟ್ಟು ಇವಾಗ ಸಾಮಾನ್ಯವಾಗಿ ಒಂದು ಆರು ತಿಂಗಳಿಂದ ಈಚೆಗೆ ಇದಕ್ಕೆ ಹಕ್ಕುಪತ್ರ ನಮ್ಮ ಹೆಸರಲ್ಲಿ ಅದೇ ಅಂತ ಅಂದ್ಬಿಟ್ಟು ಹಕ್ಕುಪತ್ರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಲುಪಿಸವ್ರೆ.
ಮಾತು
ಕೆಲವು ಕಚೇರಿ ಆಫೀಸ್ಗಳಲ್ಲಿ ಪರಿಶೀಲಿಸಿದ್ದೀವಿ, ಅದು ಅದು ಸಂಬಂಧಪಟ್ಟ ದಾಖಲಾತಿ ಕೊಡಿಲ್ಲ ಅಂತ
ಕೆಲವು ಕಚೇರಿಗಳೆಲ್ಲವ ಪರಿಶೀಲಿಸಿದವು.
ಮಾತಾಡಬೇಡಿ ಅಣ್ಣ ನೀವು
ಹೇಳೋರು.
ನಾ ಗ್ರಾಮದಲ್ಲಿ ಸಾಮಾನ್ಯವಾಗಿ ನಮ್ಮ ಗ್ರಾಮದಲ್ಲಿ ನಾನ್ನೂರು ನಾನ್ನೂರ ಐವತ್ತು ಒಕ್ಕಲಿದೆ.
ಮಧ್ಯ.
ಎಲ್ಲ ಜನಾಂಗದವರು ಕೂಡ ಇದೀವಿ ನಾವಿಲ್ಲಿ. ಉಪ್ಪಾರ ಜನ ಆಗಿರ್ಬೋದು, ನಮ್ಮ ಒಕ್ಕಲಿಗಗೌಡ ಆಗಿರ್ಬೋದು, ನಾಮದಾರಿಗೌಡ ಆಗಿರ್ಬೋದು, ಲಿಂಗಾಯತ ಆಗಿರ್ಬೋದು, ಆಚಾರ ಆಗಿರ್ಬೋದು, ಮಡುವ ಶೆಟ್ಟರು, ಕೊರಂ ಶೆಟ್ಟರು, ಸಾಮಾನ್ಯವಾಗಿ ನಾನ್ನೂರೈವತ್ತು ಒಕ್ಕಲಿದ್ದೀವಿ. ಈ ನಮ್ಮ ಈ ನಾನ್ನೂರೈವತ್ತು ಒಕ್ಕಲು ಈ ಗ್ರಾಮದಲ್ಲಿ ಈ ಜಾಗವನ್ನು ನಮ್ಮ ಗ್ರಾಮಕ್ಕೆ ಅಂತ ಬಿಟ್ಕೊಂಡಿರೋದು. ದೊಡ್ಡಮ್ಮ ಮತ್ತು ಚಿಕ್ಕಮ್ಮ ತಾಯಿಗೆ ಚಿಕ್ಕದಾಗಿ ಒಂದು ಸಮುದಾಯ ಭವನ ಮಾಡೋಣ ಅಂದ್ಬಿಟ್ಟು ನಾವೊಂದು ಏರ್ಪಾಡು ಮಾಡ್ಕೊಂಡಿದ್ವಿ ನಮ್ಮ ಗ್ರಾಮದಿಂದ. ಇವಾಗ ಅವರು ಅದೇ ವಿನಯ್ ಕುಮಾರ್, ಬಸವರಾಜ್ ಅವ್ರ ಮಗ ಅವ್ರು ಬಂದು ಮತ್ತೆ ಈ ನಮ್ಮ ಹೆಸರಿಗೆ ಆಗದೆ ಅಂದ್ಬಿಟ್ಟು ನಮಗೆ ನಕಲಿ ದಾಖಲಾತಿ ಕೊಟ್ಟು ನಮ್ಮ ಹೆಸರಿಗೆ ಆಗದೆ ಅಂದ್ಬಿಟ್ಟು ನಮಗೆ ಕೋರ್ಟ್ ತಿರ್ಸಿ ಕೋರ್ಟ್ ತಿರ್ತಿದ್ವಿ. ನಮ್ಮ ಗ್ರಾಮದ ಯಜಮಾನರು ಕೂಡ ಕೋರ್ಟ್ ತಿರ್ತೀವಿ ನಾಲ್ಕು ಜನ. ಇದನ್ನು ಪರಿಶೀಲನೆ ಮಾಡಿ ನಮ್ಮ ಸಂಬಂಧಪಟ್ಟ ಅಧಿಕಾರಿಗಳು ಕರೆಸಿ ಎರಡು ಬಾರಿ ಸರ್ವೆ ಮಾಡಾಗದೆ. ಇವತ್ತು ಕೂಡ ಸರ್ವೆ ಮಾಡಿಸಿದ್ದೀವಿ. ನಮಗೆ ಮುಂದಕ್ಕೆ ಇನ್ನೊಂದು ವಾರದೊಳಗೆ ನಮಗೆ ಇದನ್ನು ಕ್ಲಿಯರಾಗಿ ಕೊಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. ಇದ್ರ ಪಕ್ಕ ಮಾಹಿತಿ ಇದು ಇಷ್ಟು ಹೇಳೋಕ್ಕೆ ಅವಕಾಶ ಕೊಟ್ಟಿದ್ದು ಎಲ್ಲರಿಗೂ ನಾನು ಧನ್ಯವಾದ ಹೇಳಿ ನಿಮ್ಗೆ.
ಟಿ ವಿ ಮಾಧ್ಯಮದವರಾಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆಯವರಾಗಿರ್ಬೋದು, ಸರ್ಕಾರಿ ಸರ್ವ ಅಧಿಕಾರಿಗಳಾಗಿರ್ಬೋದು, ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟು ಇವತ್ತಿನ ಈ ಕಾರ್ಯ ಇಲ್ಲಿಗೆ ನಿವೃತ್ತಗೊಳಿಸಿದ್ದಾರೆ. ನಮಗೆ ಎಲ್ಲರಿಗೂ ಒಂದು ಇದು ನೆಮ್ಮದಿಯಾಗಿದೆ. ಹಾಂ, ಮುಂದಿನ ದಿನಗಳಲ್ಲಿ ಏನಾಗಬೇಕು ಅದನ್ನು ನಾವು ಮುಂದೆ ಮಾಡೋಕ್ಕಾಗ್ತದೆ ನಿಮ್ಮ ಒಂದು ಬಲದಿಂದ.